ವಿರಾಜಪೇಟೆಯಲ್ಲಿ ಹಿಂದೂ ಮಲಯಾಳಿ ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಭಾ ಪೃಥ್ವಿನಾಥ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಜಗನ್ಮೋಹನ ನಾಟ್ಯಶಾಲೆಯ ಮಕ್ಕಳಿಂದ ಸ್ವಾಗತ ನೃತ್ಯ ನಡೆಯಿತು. ವಿರಾಜಪೇಟೆ ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀಭಾ ಪೃಥ್ವಿನಾಥ್ ಅವರು ಕೊಡಗಿನಲ್ಲಿ ತಮ್ಮ ಜನಾಂಗದ ಮಹಿಳೆಯರ ಮನವೊಲಿಸಿ ಹಂತ ಹಂತವಾಗಿ ಜನಾಂಗದ ಮಹಿಳೆಯರಿಗೆ ವಿವಿಧ ರೀತಿಯ ಮಾಹಿತಿ ಮತ್ತು ಬದುಕಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಂಡು 3 ವರ್ಷ ಪೂರೈಸಿದ ಅವರ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಉತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ನಡೆಸಿಕೊಟ್ಟಿದ್ದೀರಾ. ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದ್ರೆ, ಏನು ನೃತ್ಯ ನೀವು ಮಾಡಿದ್ದೀರಾ ಬಹಳ ವಿಭಿನ್ನವಾಗಿತ್ತು. ಇಲ್ಲಿವರೆಗೆ ನಾವು ನೋಡಿದ, ಇಲ್ಲಿವರೆಗೆ ಹಲವಾರು ಬಾರಿ ನಾವು ಈ ನೃತ್ಯವನ್ನು ನೋಡಿದ್ರು ಕೂಡ ಇವತ್ತು ನಮ್ಮ ಈ ಪುರಸಭೆ ಸಭಾಂಗಣದಲ್ಲಿ ಮಾಡಿದಂತಹ ನಮ್ಮ ಮಹಿಳೆಯರ ನೃತ್ಯ ಬಹಳ ಮನಸ್ಸಿಗೆ ಒಂಥರ ತೃಪ್ತಿಯನ್ನು ಕೊಡ್ತು. ಹಾಗೆ ಒಂದ್ಸತಿ ಮೊಬೈಲ್ ಅನ್ನು ನೋಡುವಾಗ ಈ ನೃತ್ಯದ ಬಗ್ಗೆ ಏನು ತಿಳಿತು ಅಂತ ಹೇಳಿದ್ರೆ, ಪರಮಾತ್ಮನಾದ ಶಿವನು ಹಾಗೂ ಪಾರ್ವತಿಗೆ ಹೊಂದಿಕೊಂಡಂತಹ ಒಂದು ನೃತ್ಯ ಅಂತ ಹೇಳೋದು ತಕ್ಕ ಮಟ್ಟಿಗೆ ನನಗೆ ಇದು ಗೊತ್ತಾಯಿತು.
ಕೊಡಗು ಜಿಲ್ಲಾ ಹಿಂದೂ ಮಲಯಾಳಿ ಸಂಘದ ಅಧ್ಯಕ್ಷರಾದ VA Vijayan ಮಾತನಾಡಿ, ದೇಶದಲ್ಲಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ರಾಜಕೀಯ ಕ್ಷೇತ್ರದಲ್ಲಿ 50% ಪ್ರಾತಿನಿಧ್ಯ ನೀಡಿದೆ. ಆದರೂ ಕೂಡ ಸಾಮಾನ್ಯ ಕ್ಷೇತ್ರದಿಂದ ಮಹಿಳೆಯರು ಮುಂದೆ ಬರ್ತಾರೆಂದರು.
ഒരു നാലാം ക്ലാസ്, മൂന്നാം ക്ലാസ്, അഞ്ചാം ക്ലാസ് വരെ പോയതിനു ശേഷം മതി പെണ്ണ് പഠിച്ചത്, ഇനി വീട്ടിലിരിക്കട്ടെ, എന്തെങ്കിലും ചെയ്താൽ മതി. കൂടി വന്ന ഏഴാം ക്ലാസ് വരെ അയക്കൂ, അതിന് ശേഷം വീട്ടുപണി നോക്കട്ടെ, പിന്നെ കുറച്ച് കഴിയുമ്പോഴത്തെ ഞാനൊരു പുരുഷനെ നോക്കി കെട്ടിവിടാം. കാരണം എന്താ, അച്ഛനമ്മന്റെ ഭാരം ഒഴിവാക്കണമെന്നുള്ള തീരുമാനത്തിലായിരുന്നു പണ്ടത്തെ ജീവിതം. ഇന്നതൊക്കെ വിട്ട് വനിതകൾ എവിടെ എത്തിയിട്ടുണ്ടെന്ന് വെച്ചാൽ നമുക്ക് പോകാനാകാത്ത സ്ഥലങ്ങളൊക്കെ വനിതകൾ പോയിട്ടുണ്ട്.
ಒಂದು ವರ್ಡನ್ನು ನಾವು ಕೇಳಿರ್ತೀವಿ ಶಾಲೆಯಿಂದನೂ, ಮನೆಯ ಮೊದಲ ಪಾಠಶಾಲೆ ಅಂತ. ಹಾಗೆ ನಾವು ಇಂಥ ಒಂದು ಸಮಾಜವನ್ನು ಕಟ್ಟಿ ಬೆಳೆಸುವಾಗ ನಾವು ಒಂದು ವಿಷಯಗಳನ್ನು ಪ್ರಸ್ತಾಪಿಸ್ತೀವಿ. ನಮ್ಮ ಕಲೆ, ಸಂಸ್ಕೃತಿ, ನಮ್ಮ ಉಡುಗೆ ತೊಡುಗೆ, ಆಚಾರ ವಿಚಾರಗಳನ್ನು ನಾವು ಕಲಿತು ನಮ್ಮ ಜೊತೆಯಲ್ಲಿದ್ದವರಿಗೆ ಕಲಿಸಿ ಮುಂದಿನ ಪೀಳಿಗೆಗೆ ಅದು ನಾವು ಕಲಿಸಿ ಬೆಳೆಸ್ತೇವೆ ಅಂತ ಹೇಳುವಂಥದ್ದು.
ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ ಮಾತನಾಡಿ, ಹಿಂದೂ ಮಲಯಾಳಿ ಮಹಿಳೆಯರು ತಮ್ಮ ಭಾಷೆ, ತಮ್ಮ ಉಡುಪು, ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ಈ ಸಂಘವು ಬಂದಿದೆ ಎಂದರು.
ಅಡಿಗೆ ಮನೆಗೆ ಸೀಮಿತವಾಗಿರ್ತದೆ. ಆದರೆ ಇವತ್ತು ಮಹಿಳಾ ಸಂಘಟನೆ ಶೀಬಾ ಅವರು ಸಂಘಟನೆ ಮಾಡಿ ಇವತ್ತೊಂದು ಮೂರನೇ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನಿಜಕ್ಕೂ ಸಂತೋಷ. ಹಾಗೆ ಮಲಯಾಳಿ ನಮ್ಮ ಸಂಘಟನೆ ಮುಖಾಂತರ ಪ್ರತಿಯೊಂದು ಅಷ್ಟೇ ಆಚಾರ ವಿಚಾರ, ಸಂಸ್ಕೃತಿ, ಪದ್ಧತಿ ಮತ್ತೆ ಡ್ರೆಸ್ ಕೋಡ್, ಹಾಗೆ ಭಾಷೆಯೂ ಪ್ರಮುಖ. ಅದನ್ನು ನಾವು ನಮ್ಮ ಮಲಯಾಳಿ ಇವರು ಅನುಸರಿಸಿದ್ರೆ ಮಾತ್ರ ನಮ್ಮ ಸಂಸ್ಕೃತಿ ಉಳಿಯೋದು.
നമ്മുടെ KODAGU ಹಿಂದೂ ಮಲಯಾಳಿ അസോസിയേഷന്റെ അധ്യക്ഷയായിരിക്കുന്ന ശ്രീമതി ഷീബ പൃഥ്വിനാഥ് അവർക്ക് ഹൃദയം നിറഞ്ഞ സ്വാഗതം.
ಆಗಿದೆ ಬಂದಿರೋದಕ್ಕೆ ತಮ್ಮೆಲ್ಲರ ಕ್ಷಮೆಯನ್ನ ಕೋರ್ತೇನೆ. ಸಂಘದ ಪದಾಧಿಕಾರಿಗಳು ನನಗೆ ಆಮಂತ್ರಣ ಕೊಡುವಾಗ ಬೆಳಗ್ಗೆ 10:30ಗೆ ಬರಬೇಕು ಅಂತ ಹೇಳಿದ್ರು. ನಾನು ರಾತ್ರಿಯಿಂದ ತಿಳ್ಕೊಂಡು 10:30 ರಾತ್ರಿಗೆ ಬಂದೆ. ಆದರೆ ಸಮಯ ಬಹಳ ಒತ್ತಡ, ಕೆಲಸಗಳ ಒತ್ತಡದಿಂದ ಬಂದು ತಲುಪೋ ಥರ ಆಯಿತು. ಆದರೆ ಕಳೆದ ವರ್ಷ ಭಾಗವಹಿಸ್ಲಿಕ್ಕಾಗಲಿಲ್ಲ, ಈ ವರ್ಷ ಬಂದೇ ಬರ್ತೀನಿ ಅಂತ ಹೇಳಿದ್ದೆ. ಅದರಂತೆ ಬಂದಿದ್ದೀನಿ ತಡವಾಗಿದ್ರು ಕೂಡ. ನಿಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ನಾನು ಜಾಸ್ತಿ ಮಾತಾಡುವಂಥ ಸಮಯನೂ ಅಲ್ಲ, ಸಂದರ್ಭನೂ ಅಲ್ಲ. ಎಲ್ಲರೂ ಸುಸ್ತಾಗಿದ್ದೀರಾ ಈಗಾಗಲೇ. ಬಹಳ ಚೆನ್ನಾಗಿ ಈ ಕಾರ್ಯಕ್ರಮ ಬೆಳಗ್ಗೆಯಿಂದ ನೆರವೇರ್ತಿದೆ ಅಂತ ಎಲ್ಲರೂ ಕೂಡ ನನಗೆ ತಿಳಿಸಿದ್ರು, ಸಂತೋಷ ಆಗ್ತದೆ. ಮಲಯಾಳಿ ಸಂಘದವರು ಅನೇಕ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ. ವಿರಾಜಪೇಟೆ ಕ್ಷೇತ್ರದಲ್ಲಿ ವಿಶೇಷವಾಗಿ ಕೇರಳದ ಗಡಿಭಾಗ ಆಗಿರೋದ್ರಿಂದ ಮಲಯಾಳ ಭಾಷೆ ಮಾತಾಡುವಂಥ ಬಹಳ ದೊಡ್ಡ ಸಂಖ್ಯೆಯ ಸಮುದಾಯ ಇಲ್ಲಿ ವಾಸವಾಗಿದ್ದಾರೆ.
ಮಾತ್ರ ಅಸೋಸಿಯೇಷನ್ ಆಗಿ ಹೊರಗಡೆ ಹೋಗುತ್ತದೆ. 10 ಜನ ಕೈ ಜೋಡಿಸಿದರೆ ಮಾತ್ರ ಒಂದು ಸಮಾಜವಾಗಿ ನಿಲ್ಲುತ್ತದೆ. ಒಂದು ಸಮಾಜ ಗಟ್ಟಿಯಾಗಬೇಕಾದರೆ.
ಮಾನ್ಯ ಶಾಸಕರಾದ ಶ್ರೀಮಾನ್ KS Shivanna ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಇವರನ್ನು ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಮ್ಯೂಸಿಕಲ್ ಚೇರ್ ನಿವೇದಿತಾಯೇ ಚಪ್ಪಾಳೆ. ಮಗುವಿನ ಪ್ರದರ್ಶನವನ್ನು ನೋಡಿ ನೀವೆಲ್ಲರೂ, ತಾವುಗಳೆಲ್ಲರೂ ಜೋರಾಗಿ ಚಪ್ಪಾಳೆಯೊಂದಿಗೆ.
ಆಶೀರ್ವಾದವನ್ನು ಕೂಡ ಪಂಪಿಣಿ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.